ತಮಿಳುನಾಡು ವಿಧಾನಸಭೆಯಲ್ಲಿ ರಾಜಕೀಯ ಹೈಡ್ರಾಮಾ ಸಂಬಂಧಪಟ್ಟಂತೆ ಕೇಸ್ ದಾಖಲಿಸೋಕೆ ಮದ್ರಾಸ್ ಹೈಕೋರ್ಟ್ ಡಿಎಂಕೆ ಪಕ್ಷಕ್ಕೆ ಅನುಮತಿಯನ್ನ ನೀಡಿದೆ. ವಿಶ್ವಾಸ ಮತಯಾಚನೆ ಮಾಡುವಂತಹ ಸಂದರ್ಭದಲ್ಲಿ ತಮಿಳುನಾಡು ವಿಧಾನಸಭೆಯಲ್ಲಿ ದೊಡ್ಡ ಹೈಡ್ರಾಮಾವೇ ನಡೆದಿತ್ತು ಮೊನ್ನೆ ಶನಿವಾರದಂದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ವಿಧಾನಸಭೆಯಲ್ಲಿ ವಿಶ್ವಾಸ ಮತಯಾಚನೆ ಸಂದರ್ಭದಲ್ಲಿ ಗದ್ದಲ ಹಾಗೆ ಡಿಎಂಕೆ ಸದಸ್ಯರನ್ನ ಬಲವಂತವಾಗಿ ಹೊರಹಾಕಿದ್ದನ್ನ ಪ್ರಶ್ನಿಸಿ ಕೇಸನ್ನ ದಾಖಲಿಸಿ ಅದನ್ನ ಆದ್ಯತೆ ಮೇಲೆ ಪರಿಗಣಿಸಲಾಗುತ್ತೆ ಅಂತ ಹೇಳಿ ಮದ್ರಾಸ್ ಹೈಕೋರ್ಟ್ನ ಹಂಗಾಮಿ ಸಿಜೆ ನ್ಯಾಯಮೂರ್ತಿ ರಮೇಶ್ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಸಂಬಂಧ ನಾಳೆ ಮದ್ರಾಸ್ ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆಯುವಂತಹ ಸಾಧ್ಯತೆ ಕೂಡ ಇದೆ. ಇನ್ನು ವಿಧಾನಸಭೆ ಗಲಾಟೆ ಸಂಬಂಧ ಈಗಾಗಲೇ ಉಸ್ತುವಾರಿ ರಾಜ್ಯಪಾಲ ಸಿ ವಿದ್ಯಾಸಾಗರ್ ರಾವ್ ಮಾಹಿತಿಯನ್ನ ಕೇಳಿದ್ದಾರೆ. ಸಿಎಂ ಪಳನಿಸ್ವಾಮಿ ವಿಶ್ವಾಸಮತ ಯಾಚನೆ ವೇಳೆ ನಡೆದಂತಹ ಗಲಾಟೆಗೆ ಸಂಬಂಧಪಟ್ಟಂತೆ ವಿಧಾನಸಭೆ ಕಾರ್ಯದರ್ಶಿ ಜಮಾಲುದ್ದೀನ್ಗೆ ವರದಿಯನ್ನ ನೀಡುವಂತೆ ಆಲ್ರೆಡಿ ಸೂಚಿಸಿದ್ದಾರೆ. ಇನ್ನು ಕೋಲಾಹಲದ ಬಗ್ಗೆ ತಕ್ಷಣವೇ ವರದಿ ನೀಡಬೇಕು ಅಂತ ಸೂಚಿಸಲಾಗಿದೆ. ವಿಶ್ವಾಸ ಮತಯಾಚನೆ ಸಂದರ್ಭದಲ್ಲಿ ಗಲಾಟೆಯಿಂದ ಒಂದು ರೀತಿ ಸದನ ಗೊಂದಲದ ಗೂಡಾಗಿತ್ತು. ಈ ಪಳನಿಸ್ವಾಮಿ ಅವರ ವಿಶ್ವಾಸ ಮತವನ್ನ ಅನೂರ್ಜಿತಗೊಳಿಸಬೇಕು ಅಂತ ಹೇಳಿ ಅಥವಾ ಆ ವಿಶ್ವಾಸ ಮತಯಾಚನೆ ಪ್ರಕ್ರಿಯೆಯನ್ನ ಅನೂರ್ಜಿತಗೊಳಿಸಬೇಕು ಅಂತ ಹೇಳಿ ಡಿಎಂಕೆ ನಾಯಕ ಎಂಕೆ ಸ್ಟಾಲಿನ್ ಹಾಗೆ ಸಂಸದರು ರಾಜ್ಯಪಾಲರಿಗೆ ದೂರನ್ನ ನೀಡಿದ್ದರು. ದೂರು ಹಿನ್ನೆಲೆಯಲ್ಲಿ ಈಗ ವರದಿ ನೀಡುವಂತೆ ಗವರ್ನರ್ ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಈಗ ಮದ್ರಾಸ್ ಹೈಕೋರ್ಟ್ ಡಿಎಂಕೆ ಪಕ್ಷಕ್ಕೆ ಅನುಮತಿ ನೀಡಿರುವಂತಹ ಕಾರಣದಿಂದಾಗಿ, ಅಂದ್ರೆ ಕೇಸ್ ದಾಖಲಿಸಿ ಅಂತ ಹೇಳಿ ಕಾರಣ ನೀಡಿರೋದ್ರಿಂದಾಗಿ ಮುಂದಿನ ಹಂತದಲ್ಲಿ ಏನ್ ಬದಲಾವಣೆ ಆಗಬಹುದಾ ಏನಾದ್ರೂ, ಅಥವಾ ಇನ್ವೆಸ್ಟಿಗೇಷನ್ ಯಾವ ರೀತಿಯಾಗಿ ಇದಕ್ಕೆ ಸಂಬಂಧಪಟ್ಟಂತೆ ನಡೆಯುತ್ತೆ ಅಂತ ಹೇಳಿ ರಮೇಶ್, ಏನ್ ಬದಲಾವಣೆ ಆಗ್ಬೋದು ಅಂತ?
ಮಲ್ತೇಶ್, ಇವತ್ತು ಡಿಎಂಕೆ ವಕೀಲರು ಏನು ಮುಖ್ಯ ನ್ಯಾಯಮೂರ್ತಿ ಈಗ ಅವರು ಆಕ್ಟಿಂಗ್ ಚೀಫ್ ಜಸ್ಟಿಸ್ ಆಗಿದ್ದಾರೆ ಹುಲುವಾಡಿ ರಮೇಶ್ ಅಂತೇಳಿ ಅವರ ಪೀಠದಲ್ಲಿ ಈ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಆ ಸಂದರ್ಭದಲ್ಲಿ ನೀವು ಇದನ್ನ ಒಂದು ಮನವಿಯಾಗಿ ಒಂದು ಅರ್ಜಿಯಾಗಿ ಸಲ್ಲಿಸಿ ನಾನು ವಿಚಾರಣೆಗೆ ತಗೊಳ್ತೀನಿ ಅನ್ನೋ ವಿಷಯವನ್ನು ಮಾತ್ರ ಹೇಳಿರ್ತಕ್ಕಂಥದ್ದು. ನಾಳೆ ಈ ಅರ್ಜಿಯನ್ನ ಸಲ್ಲಿಸಿ ನಾಳೆನೇ ವಿಚಾರಣೆಗೆ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಸೊ ಡಿಎಂಕೆ ನಾಯಕರುಗಳು ಯಾವ ರೀತಿಯಲ್ಲಿ ಆ ಅರ್ಜಿಯನ್ನ ಪ್ರಿಪೇರ್ ಮಾಡ್ತಾರೆ, ಏನೆಲ್ಲ ಅಂಶಗಳನ್ನ ಪ್ರಸ್ತಾಪ ಮಾಡ್ತಾರೆ, ಯಾವ ಅಂಶಗಳನ್ನ ಅವರು ಸ್ಪೀಕರ್ ಇಂದ ಉತ್ತರವನ್ನ ಪಡೆಯೋದಕ್ಕೆ ಬಯಸ್ತಾರೆ, ಈ ಎಲ್ಲ ಅಂಶಗಳ ಮೇಲೆ ಅಲ್ಲಿ ಡಿಪೆಂಡ್ ಆಗುವಂತದ್ದು. ಯಾಕಂದ್ರೆ ಒಂದು ವಿಧಾನಸಭೆಯ ಒಂದು ಶಾಸಕಾಂಗದಲ್ಲಿ ನಡೆದಂತಹ ವಿಷಯಗಳನ್ನ ನ್ಯಾಯಾಂಗದಲ್ಲಿ ಪ್ರಶ್ನೆ ಮಾಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಕೆಲವು ಕಾನ್ಸ್ಟಿಟ್ಯೂಷನಲ್ ವಿಷಯಗಳು ಬರ್ತವೆ, ಸಂವಿಧಾನಿಕ ವಿಷಯಗಳು ಬರ್ತವೆ, ಅದನ್ನ ಯಾವ ರೀತಿಯಲ್ಲಿ ಪ್ರಸ್ತಾಪ ಮಾಡ್ತಾರೆ ಅನ್ನೋದ್ರ ಮೇಲೆ ಅದರ ವಿಚಾರಣೆ ಕೂಡ ನಡೆಯತಕ್ಕಂಥದ್ದು. ಇನ್ನೊಂದು, ಇವತ್ತು ಗವರ್ನರ್ ಏನು ವರದಿಯನ್ನ ಕೇಳಿದ್ದಾರೆ ಅಸೆಂಬ್ಲಿಯಲ್ಲಿ ನಡೆದಂತಹ ಘಟನೆಗಳ ಬಗ್ಗೆ, ಅದಕ್ಕೆ ಸಂಬಂಧಪಟ್ಟಂತೆ ಸ್ಪೀಕರ್ ಈಗ ಒಂದು ವಿಶೇಷ ಸಭೆಯನ್ನ ಕರೆದಿದ್ದಾರೆ. ಸ್ಪೀಕರ್, ಉಪ ಸ್ಪೀಕರ್ ಆದಂತಹ ಪೊಲ್ಲಾಚಿ ಜಯರಾಮನ್, ಸ್ಪೀಕರ್ ಧನ್ಪಾಲ್ ಮತ್ತೆ ಕಾರ್ಯದರ್ಶಿ ಏನು ವಿಧಾನಸಭೆಯ ಕಾರ್ಯದರ್ಶಿ ಇದ್ದಾರೆ ಜಮಾಲುದ್ದೀನ್ ಅವರೊಂದು ದೀರ್ಘಕಾಲದ ಸಮಾಲೋಚನೆಯನ್ನು ನಡೆಸ್ತಾ ಇದ್ದಾರೆ. ಬೆಳಗ್ಗೆ 10 ಗಂಟೆಯಿಂದ ನಡೀತಾ ಇದ್ದ ಸಮಾಲೋಚನೆ ಇನ್ನೂ ಕೂಡ ಮುಂದುವರೆದಿರತಕ್ಕಂಥದ್ದು. ಏನು ಗವರ್ನರ್ಗೆ ವರದಿಯನ್ನ ಕೊಡೋದ್ರ ಬಗ್ಗೆ, ಏನು ಅಸೆಂಬ್ಲಿನಲ್ಲಿ ನಡೆದಂತ ಘಟನೆ ಬೆಳಗ್ಗೆ 11 ಗಂಟೆಗೆ ಏನು ಅಸೆಂಬ್ಲಿ ಸ್ಟಾರ್ಟ್ ಆಯ್ತು, ಅಲ್ಲಿಂದ ಮುಗಿಯೋವರೆಗೂ ವಿಶ್ವಾಸ ಮತ ಯಾಚನೆ ಮುಗಿದ ನಂತರದಲ್ಲಿ ಸಭಾಧ್ಯಕ್ಷರು ಸಭೆಯ ಕಲಾಪವನ್ನ ಅನಿರ್ದಿಷ್ಟಾವಧಿಗೆ ಮುಂದೂಡಿದವರೆಗೂ ನಡೆದಂತ ಘಟನೆಯ ಪ್ರತಿಯೊಂದು ನಿಮಿಷದ ವಿವರಗಳನ್ನ ಫ್ಯಾಕ್ಸ್ ಮೂಲಕ ಮೊದಲು ಕಳಿಸುವಂತದ್ದು ಮತ್ತೆ ವಿಡಿಯೋ ಚಿತ್ರಗಳನ್ನ ನೇರವಾಗಿ ವಿಡಿಯೋ ಚಿತ್ರಗಳ ಒಂದು ಸಿಡಿಯನ್ನ ಗವರ್ನರ್ ಮಾಳಿಗೆಗೆ, ಗವರ್ನರ್ ರಾಜಭವನಕ್ಕೆ ತಲುಪಿಸೋದಕ್ಕೆ ಈಗ ಸಿದ್ಧತೆ ನಡೆಸಿದ್ದಾರೆ. ಅದನ್ನ ಏನು ಈಗ ಫ್ಯಾಕ್ಸ್ ಕಳಿಸುವಂತ ಪ್ರಕ್ರಿಯೆ ನಡೀತಾ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ Maltesh.
Okay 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 thank you Ramesh.